Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತು ಫ್ರೀ ಆಗಿದ್ದೆ, ಯಾಕೆ ಅಂತಂದರೆ ನಾನು ಇವತ್ತು ಕೆಲಸ ಕೂಡ ಹೋಗಿಲ್ಲ, ಹುಷಾರಿರಲಿಲ್ಲ ಅಲ್ಲ, ಹಂಗಾಗಿ ಕೆಲಸಕ್ಕೆ ಹೋಗಿರಲಿಲ್ಲ. ಇನ್ನೂ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಹಾಗಾಗಿ ಹೋಗಿರಲಿಲ್ಲ. ಸ್ವಲ್ಪ ಹೊತ್ತು ಎಷ್ಟು ಅಂತ ಮನೇಲಿರೋದು, ನನಗೆ ಕೆಲಸ ಮಾಡೋ ಅಭ್ಯಾಸ ಆಗ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಕ್ಕಂತೂ ಆಗ್ತಾಯಿರಲಿಲ್ಲ. ಹಾಗಾಗಿ ಸ್ವಲ್ಪ ಮನೆ ಪಕ್ಕ ಜಾಗ ಇರೋದ್ರಿಂದ ಸ್ವಲ್ಪ ಗಿಡಗಳನ್ನ ಸಹ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಲ್ಲಿ ಸ್ವಲ್ಪ ಹುಲ್ಲು ಬೆಳೆದ್ಬಿಟ್ಟಿತ್ತು. ಈಗ ಮಳೆ ಬರ್ತಾ ಇರೋದ್ರಿಂದ ತುಂಬ ಜಾಸ್ತಿ ಬೆಳೆದ್ಬಿಡುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ಸಣ್ಣ ಸಣ್ಣದಾಗಿ ಬೆಳೆದಿತ್ತು. ಅದನ್ನು ಕಳೆನ ತೆಗೆದ್ಬಿಡೋಣ ಅಂತ ಅಂದ್ಕೊಂಡು ನಾನು ಇಲ್ಲಿ ಫಸ್ಟು ನೀಟಾಗಿ ಎಲ್ಲ ಕಸನ ಗುಡಿಸ್ಕೊಂಡು ಆಮೇಲೆ ಕಳೆನ ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗಿತಾ ಇರುವಂಥದ್ದು. ಸಣ್ಣ ಸಣ್ಣದಾಗಿ ಬೆಳೆದಿತ್ತು. ಅಂದರೆ ಮಳೆ ಬರ್ತಾ ಇರೋದ್ರಿಂದ ತುಂಬ ಜಾಸ್ತಿ ಬಂದ್ಬಿಡುತ್ತೆ, ಅದು ಹೇಗೆ ತೆಗಿಬೇಕು ಅನ್ನೋದೇ ಗೊತ್ತಾಗಲ್ಲ. ಎಷ್ಟು ಬುಡ ಸಮೇತ ನಾನು ತೆಗ್ದಾಕಿದ್ರು ಅದು ಬರ್ತಾನೆ ಇರುತ್ತೆ. ಹಾಗಾಗಿ ಹಾಗೆಯೇ ನಾನು ಗಿಡನ ತೊಗೊಂಬಂದಿದ್ದೆ. ನಾನು ತುಂಬ ದಿನದಿಂದ ನನಗೆ ಎಲೆ ಗಿಡ ಅಂದರೆ ತುಂಬಾ ಇಷ್ಟ. ನಾನು ಸಣ್ಣದೊಂದೇ ಒಂದು ಬಳ್ಳಿ, ನಾನು ಬೇರು ಕೂಡ ಇರಲಿಲ್ಲ, ಆ ಸುಳೀಲಿ ಒಂದು ಬಳ್ಳಿನ ಎಲ್ಲೋ ಕಿತ್ಕೊಬಂದು ಹಾಕಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಎಲೆ ಗಿಡ ಅದು ಅಷ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಅದಕ್ಕೆ ಏನಾಯಿತು ಅಂದರೆ ನಾವೇ ಮಾಡಿದ್ದು. ಅದಕ್ಕೆ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಅದನ್ನು ಕೆಳಗಡೆ ಹಾಕಿ ಮುಚ್ಚಿದ್ರೆ ದೊಡ್ಡ ದೊಡ್ಡದು ಎಲೆ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ನನಗೆ ಬರ್ದಿರೋ ಥರ ಮುಚ್ಚೋಕೆ ಹೋಗ್ಬಿಟ್ಟು ಅದು ಎಲ್ಲ ಕೊಳ್ತೋಗಿ ಹಾಳಾಯಿತು. ಹಂಗೂ 2-3 ಗಿಡ ತೊಗೊಂಬಂದು ಹಾಕಿದ್ರು, ಅದು ಯಾಕೋ ಬರಲೇ ಇಲ್ಲ. ನನಗೆ ತುಂಬಾ ಬೇಜಾರಾಗ್ತಿತ್ತು. ಯಾರಾದರೂ ಎಲೆ ಗಿಡ ಹಾಕಿರೋದು ನೋಡಿದ್ರೆ ತುಂಬ ನನಗೆ ಬೇಜಾರಾಗ್ತಾಯಿತ್ತು. ನನಗೆ ತುಂಬ ಇಷ್ಟ ಎಲೆ ಗಿಡ ಅಂತಂದರೆ. ಯಾರ ಗಿಡ ಎಷ್ಟೊಂದು ಜನಕ್ಕೆ ಹೇಳ್ದೆ ತಂದ್ಕೊಡ್ರಿ ನನಗೊಂದು ಅಂತಂದ್ಬಿಟ್ಟು ಯಾರೂ ತಂದ್ಕೊಂಡು ಕೊಡಲಿಲ್ಲ. ಹಾಗಾಗಿ ನನ್ನ ಫ್ರೆಂಡು ಇಲ್ಲಿ ನೆಲಮಂಗ್ಲದಲ್ಲಿ ಮಾರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಹೋಗಿ ಮೊನ್ನೆ ಹೋದಾಗ ಅಲ್ಲಿ ಮಾರ್ತಾ ಇರೋದನ್ನ ನೋಡಿದೆ. ಅದಕ್ಕೆ 80 ರೂಪಾಯಿ ಕೊಟ್ಟು ನೋಡಿ ಎಲೆ ಗಿಡನ ತೊಗೊಬಂದು ಇಟ್ಟಿರುವಂಥದ್ದು. ಅದಕ್ಕೆ ಮೊನ್ನೆನೇ ಶುಕ್ರವಾರನೇ ತೊಗೊಂಬಂದಿದ್ದೆ. ಅದನ್ನು ಹಾಕೋದಕ್ಕಾಗಿರಲಿಲ್ಲ, ಹಂಗೇ ಇಟ್ಟಿದ್ದೆ. ಇವತ್ತು ಫ್ರೀ ಇದ್ನಲ್ವ, ಹಂಗಾಗಿ ಅಲ್ಲಿ ಗಿಡನೆಲ್ಲ ಆ ಕಡೆ ಎಲ್ಲ ಹುಲ್ಲೆಲ್ಲ ಕಳೆನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಗಿಡನ ನೆಡೋಣ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿಕೊಂಡು, ಹಾಗೆಯೇ ನಮ್ಮ ಮನೆಯವರು ಒಂದು ಸ್ವಲ್ಪ ಮಾತ್ರ ತೆಗ್ದಾಕ್ದೆ, ಸಾಕಾಯಿತು. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಮಾಡಿಕೊಂಡು ಆಮೇಲೆ ನಮ್ಮ ಮನೆಯವರೇ ಗಿಡನ ಹಾಕ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕೆಲವೊಂದು ಗಿಡಗಳನ್ನೆಲ್ಲ ಮಳೆ ಬಂದ್ಬಿಟ್ಟು ರಾತ್ರಿ ತುಳಸಿ ಗಿಡ ಎಲ್ಲ ಕೆಳಗಡೆ ಬಿದ್ದುಬಿಟ್ಟಿತ್ತು. ಅದನ್ನು ಸಹ ಎಲ್ಲ ಎತ್ತಿ ದಾರನ ಕಟ್ಟಿ ಹಾಗೆಯೇ ಎಲೆ ಗಿಡ ಮೊದಲು ಇದೇ ಜಾಗದಲ್ಲಿ ಇತ್ತು ಅದು ಎಲೆ ಗಿಡ, ಅದಕ್ಕೆ ಅದೇ ಜಾಗದಲ್ಲೇ ಹಾಕ್ತಾ ಇರುವಂಥದ್ದು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಗಿಡ, ನಾನು ಯಾರು ಮುಟ್ಟಿದ್ರೆ ಹೋಗ್ಬಿಡುತ್ತೆ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರಲ್ವ, ಮೈಲಿಗೆ ಆದರೆ ಅದು ಅಂತ. ಯಾರು ಬೇಕಾದರೂ ಬಂದು ನಮ್ಮ ಮನೆ ಹತ್ರ ಇರೋರು ಕಿತ್ಕೊಂಡು ಹೋಗೋರು, ಎಲೆ ಅಡಿಕೆ ಹಾಕೊಳ್ಳೋ ಅಂಥವ್ರು. ನಾನು ಏನೂ ಅಂತ ಇರಲಿಲ್ಲ, ನಮ್ಮ ಮನೆ ಪಕ್ಕದಲ್ಲೇ ಹಂಗೇನೆ ಕಿತ್ಕೊಳ್ಳೋರು. ನಾನು ಕೇಳಬೇಡ್ರಿ ಗಿಡ ಹಾಳಾಗುತ್ತೆ, ಆಮೇಲೆ ಗಿಡ ಒಣಗೋಗುತ್ತೆ, ನಾನು ಏನು ಯಾರಿಗೂ ಏನೂ ಹೇಳ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿತ್ತು ಗಿಡ.
ಇಷ್ಟಾಗೆ ನೀರು ಇರ್ಬೇಕು ನೋಡಿ ನೀನು.
ಅದು ನಾವೇ ಮಾಡಿದ್ದು, ಗೊತ್ತಾಗ್ದಿರ ಅದನ್ನು ಬಳ್ಳಿಗಳನ್ನೆಲ್ಲ ಕೆಳಗಡೆ ಗುಂಡಿ ತೋಡಿ ಮುಚ್ಚಿದ್ರಿಂದ ಅದು ಕೊಳ್ತೋಗ್ಬಿಡ್ತು. ಹಂಗಾಗಿ ತುಂಬ ದಿವಸದಿಂದ ನಾನು ಹುಡುಕಿ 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 ಇವತ್ತು ಸಿಕ್ಕಿದೆ. ಹಂಗೂ 2-3 ಬಳ್ಳಿ ತಂದ್ಕೊಟ್ಟಿದ್ರು ಯಾರೋ, ಅದನ್ನು ನೆಟ್ಟೆ, ಅದನ್ನು ಕೂಡ ಬರಲಿಲ್ಲ. ತುಂಬ ಬೇಜಾರಾಗ್ತಿತ್ತು ನನಗೆ. ಇವಾಗಂತೂ ತುಂಬ ಖುಷಿ ಆಗ್ತೈತೆ ಇವತ್ತು ಗಿಡನ ನಾನು ನೆಟ್ಟಿದ್ದೀನಿ. ಹಾಗೆಯೇ ಪುದೀನ ಗಿಡ ಊರಿಂದ ತೊಗೊಬಂದಿದ್ದೆ, ಅದು ನಾಟಿ ಪುದೀನ, ತುಂಬಾ ಸ್ಮೆಲ್ಲು ಚೆನ್ನಾಗಿತ್ತು, ಹಾಗಾಗಿ ತೊಗೊಬಂದಿದ್ದೆ. ಅದು ನೋಡಿ ಸ್ವಲ್ಪ ಅದು ಬಾಡೋದಂಗೆ ಆಗ್ಬಿಟ್ಟಿದೆ, ನಿನ್ನೆ ಸಂಜೆ ತೊಗೊಬಂದಿದ್ದು ಹಾಗೆ ಇಟ್ಟಿದ್ದೆ. ಅದನ್ನು ಪಾಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಪಾಟಲ್ಲಿ ಮಣ್ಣನ್ನ ತೊಗೊಂಬಂದು ಇಲ್ಲಿ ನಮ್ಮ ಮನೆಯವರೇ ನೋಡಿ ಗಿಡನ ಹಾಕ್ತಾ ಇರುವಂಥದ್ದು ನೀಟಾಗಿ.
ನಿಧಾನ ನೀರು ಐತಮೆ.
ನೋಡಿ ಈ ರೀತಿಯಾಗಿ ಹಾಕಿದ್ದೀವಿ. ಹಾಗೆಯೇ ನೀರು ಕೂಡ ಹಾಕಿದ್ದೀನಿ. ನನಗೆ ಎಲೆ ಗಿಡ ಅಂದರೆ ತುಂಬ ಇಷ್ಟ, ಹಾಗಾಗಿ ನನಗಂತೂ ತುಂಬಾ ಖುಷಿ ಆಗ್ತೈತೆ ಇವತ್ತಂತೂ. ಹಾಗೆಯೇ ನೋಡಿ ಬ್ರಹ್ಮಕಮಲ ಕೂಡ ಅದು ಆಷಾಢ ಮಾಸದಲ್ಲಿ ಬಿಡೋದು ಅಂತಾರೆ ನೋಡಿ, ನಮ್ಮ ಗಿಡದಲ್ಲಿ ಆಷಾಢದಲ್ಲೂ ಬಿಡುತ್ತೆ, ಈಗೂ ಬಿಡ್ತಾ ಇದೆ. ಎಷ್ಟೊಂದು ಮೊಗ್ಗು ಕೂಡ ಆಗಿದೆ. ಮೊನ್ನೆ ಕೂಡ ಒಂದು ಬಿಟ್ಟಿತ್ತು, ಈಗೂ ಕೂಡ ಸಣ್ಣ ಸಣ್ಣ ಮೊಗ್ಗುಗಳು ಕೂಡ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಹೊಡ್ಕೊಂಡು ಬಂದಿದೆ ಅಂತ. ಹಾಗೆ ನೋಡಿ ಮಳೆ ಬರಂಗೆ ಕೂಡ ಆಯಿತು. ನಮ್ಮ ಮನೆಯವರು ಕನಕಾಂಬ್ರ ಹೂವು ಸ್ವಲ್ಪ ಬಿಟ್ಟಿತ್ತು, ನಾನು ಕರೆಂಟ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರು ಕೂಡ ಮಾಡ್ತಾಯಿದ್ದೆ. ಹಂಗಾಗಿ ನಮ್ಮ ಮನೆಯವರು ಹೂವನ್ನ ಬಿಡಿಸ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವಿಲ್ಲಿ.